ಏನೋ ಬಡವ್ರಿಗೊಂದು ಸೋರು ಕೊಡ್ತಾನೆ ಸಿದ್ದರಾಮಯ್ಯ ಅಂತ ಅಂದ್ರೆ ನಮಗೆ ಕೊಡೋದು ಬಿಟ್ಬಿಟ್ಟು ಅವನ ಹೆಂಡತಿ ಹೆಸರಿಗೆ ಬರ್ಸ್ಕೊಂಡವನಲ್ರಿ ಜನ ಮಾತಾಡ್ತಾವ್ರಿ. ನಿಮ್ಮ UD minister real estate ಗಿರಾಕಿ, ಅವನ್ ಕೂರ್ಸ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಅಂತಂದ್ರೆ ಅವ ಏನೇನೋ ಹೇಳ್ತಾನೆ ಪ್ರೆಸ್ಸಲ್ಲಿ. ಅಯ್ಯೋ ಅವನು ನಿಮ್ಮ ಮಂತ್ರಿ ಥರ ಬಿಹೇವ್ ಮಾಡಿ ಅಂದ್ರೆ ಇಲ್ಲ ನಾನು ಕಂತ್ರಿ ಅನ್ನೋ ಥರ ಬಿಹೇವ್ ಮಾಡ್ತಾನೆ. ನಾವು ದೇವೇಗೌಡರು ಸೈಟ್ ತೊಗೊಂಡಿಲ್ವೇನ್ರಿ, ಯಡಿಯೂರಪ್ಪನ ಮಕ್ಕಳು ತೊಗೊಂಡಿಲ್ವೇ, ಅವ್ರ ಬಾ ಮಕ್ಕಳು ತೊಗೊಂಡಿಲ್ವೇ? That is not the question Mister Siddaramaiah. Question is 50-50. 50-50ಯಲ್ಲಿ ಎಷ್ಟು ಜನ ತಗೊಂಡಿದ್ದಾರೆ? ದೊಡ್ಡ ಲೂಟಿ, ಸುಮಾರು 5,000 ಕೋಟಿಗೂ ಮೀರಿ ಲೂಟಿ ಆಗಿರೋ ಅದ್ರ ಬಗ್ಗೆ ನೀವು ಹೇಳ್ಬೇಕು. ನೀವೇ ಹೇಳಿದಿರಾ ಮೈಸೂರು ಮೂಡ ಕಿತ್ತೋಗಿದೆ, ಮೈಸೂರು ಮೂಡ ಕಿತ್ತೋಗಿದೆ ಅಂತ ನೀವೇ ಸ್ಟೇಟ್ಮೆಂಟ್ ಮಾಡಿದೀರಾ. ಕಿತ್ತೋಗಿರೋ ಮೂಡನ್ನ ರಿಪೇರಿ ಮಾಡಬೇಕು ಅಥವಾ ಸುಮ್ಮನೆ ಯಾರ್ಯಾರ ಮೇಲೆ ಏನೇನೋ ಹೇಳ್ಕೊಂಡು ತಿರ್ಗೋದು. ನೀವು ಅವತ್ತು ಮಾಡಿದಂಥ ಪ್ರೆಸ್ ಮೀಟಿಂಗು, ನೀವು UD minister ಇನ್ಯಾರು ಕೂತಿದ್ದೀರಲ್ಲಿ, ಅದನ್ನ ನೀವು ಸರ್ಕಾರಿ ಪ್ರಾಯೋಜಕತ್ವದಲ್ಲಿ ಅದು ಪ್ರಕಟಣೆ ಆಗ್ಬೇಕಾಗಿ. This the first time in the history of Karnataka politics ಒಬ್ಬ ಮುಖ್ಯಮಂತ್ರಿಯ ಪ್ರೆಸ್ ಮೀಟಿಂಗ್ ನೋಟ್ಸ್ಗಳು ಸರ್ಕಾರಿ ಪ್ರಾಯೋಜಕತ್ವದಲ್ಲಿ ಸರ್ಕಾರಿ ಇದ್ರ ಪ್ರಕಾರ ಬರ್ತಾ ಇರುವಂಥದ್ದು. No, I never heard this. So ಅಲ್ಲಿಗೆ ನೀವು ಏಕಾಂಗಿ, ನಿಮ್ ಜೊತೆ ಮಾಧ್ಯಮನೂ ಇಲ್ಲ, ಆ ಥರ ಆಗಿದೆ. ಎಲ್ಲಿದ್ದೀರಾ ಸಿದ್ದರಾಮಯ್ಯನವರು ನೀವು? ಛೇ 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 ಛೇ. ಓ, ನೀವು ಮಾಡಿಲ್ವಾ, ನೀವು ಮಾಡಿಲ್ವಾ, ಅವ್ರು ಮಾಡಿಲ್ವಾ? ಹೌದಪ್ಪ ಹೌದು, ಅವ್ರು ಮಾಡಿದ್ದಾರೆ ಅಂತಲೇ ನಿಮ್ಗೆ 135 ಸೀಟ್ ಕೊಟ್ಟು ಮತ್ತೆ ಸರ್ಕಾರ ತಂದಿರೋದು. ತಿರುಗಿ ನೀವು ಅದನ್ನೇ ಮಾಡ್ತೀರಿ, ನಿಮ್ಮನ್ನೇ ಯಾಕೆ ತರಬೇಕಾಗಿತ್ತು ಈ ರಾಜ್ಯ ಜನರಿಗೆ? ಬಂಡತನ ಆಗ್ಬಿಟ್ಟು ಬಂಡ್ರಾಗ್ತಾ ಇದ್ರಿ ಸಿದ್ದರಾಮಯ್ಯ. ಆಡಳಿತ ಪಕ್ಷ ಹಠ ಬಂಡತನ ಇರಬಾರ್ದು. ವಿರೋಧ ಪಕ್ಷ ಬಿಡಿ, ವಿರೋಧ ಪಕ್ಷ ಹೌದು, ವಿರೋಧ ಮಾಡೋದು ಬಂಡತನ ಮಾಡೋದು ಎಲ್ಲ ಇರ್ತದೆ ವಿರೋಧ ಪಕ್ಷಕ್ಕೆ. ನೀವು ಕೂಡ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡೋರು. ಬಟ್ ಒಂದು ಸರ್ಕಾರ, ಒಂದು ಜವಾಬ್ದಾರಿಯುತ ಜನಾದೇಶ ಪಡೆದಂಥ ಸರ್ಕಾರ ಬಂಡತನ ಪ್ರದರ್ಶನ ಮಾಡಬಾರ್ದು. ಒಳ್ಳೇದಲ್ಲ ಅದು, ನಾಡಿಗೂ ಒಳ್ಳೇದಲ್ಲ, ಕಾಂಗ್ರೆಸ್ ಪಾರ್ಟಿಗೂ ಒಳ್ಳೇದಲ್ಲ, ನಿಮಗೂ ಕೂಡ ಒಳ್ಳೇದಲ್ಲ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರಲ್ಲಿ 5 ಗುಂಟೆ ಅಂತಿಲ್ಲ, ಅದಕ್ಕೆ ತಮಗೆಲ್ಲ ಒಂದೊಂದು ಕಾಪಿ ಕಳಿಸಿದ್ವಿ RTCನಲ್ಲಿ, ಯಾರು ಎಲ್ಲಿದೆ, ಯಾರ ಹೆಸರಿದೆ ಏನು ಅಂತ. ಸುಮ್ಮನೆ ನೀವು ಯಾರನ್ನೋ ರಕ್ಷಣೆ ಮಾಡೋಕ್ಕೆ ಹೋಗಿ ಈಗ GT ದೇವೇಗೌಡರ ಹೆಸರು ಹೇಳಿದ್ರೆ ಅವ್ರ ಹೆಸರು ಹೇಳಿದ್ರೆ ಇವ್ರ ಹೆಸರು, ಅದೇ ಕಾಂಗ್ರೆಸ್ನವ್ರ ಹೆಸರು ಹೇಳ್ತಾ ಇಲ್ಲ ನೀವು? ಅದೇ ಕಾಂಗ್ರೆಸ್ನವ್ರ ಹೆಸರು ಹೇಳ್ತಾ ಇಲ್ಲ? ಹಿನ್ಕಲ್ ಪಾಪಣ್ಣ ಅವ್ರ ಮಗ ಅವ್ರು ಯಾರು ಯಾಕೆ ಹೇಳ್ತಾ ಇಲ್ಲ ನೀವು? ಎಷ್ಟೆಷ್ಟು ಸೈಟ್ ಹೋಗಿದೆ ಯಾರ್ಯಾರಿಗೆ ಅಂತಂತೇಳಿ 50-50 ಅದು ವಿಚಾರ ಮಾತಾಡಿ ಸಿದ್ದರಾಮಯ್ಯ. ನೀವು 50-50ನಲ್ಲೇ 14 ಸೈಟು 50-50ನಲ್ಲೇ ನೀವು ಅದನ್ನ ಮಾತಾಡ್ರಿ ಅಂತ ಅಂದ್ರೆ ಅಲ್ಲಪ್ಪ, ಇವತ್ತು ಜನ ಏನಂತಾರೆ ಗೊತ್ತೇನ್ರಿ? ಜನ ಏನಂತಾರೆ ನಿಮ್ಗೆ? ನಿಮ್ಮ ಚೇಲಾಗಳು ಜನ ಏನ್ ಮಾತಾಡ್ತಾರೆ ತಿಳ್ಕೊಳಕ್ ಬಿಡ್ತಾ ಇಲ್ಲ ನಿಮ್ಗೆ. ಇದನ್ನ ಏನ್ ಮಾತಾಡ್ತಾರೆ? ಏನಪ್ಪ ಏನೋ ಬಡವ್ರಿಗೊಂದು ಸೋರು ಕೊಡ್ತಾನೆ ಸಿದ್ದರಾಮಯ್ಯ ಅಂತ ಅಂದ್ರೆ ನಮಗೆ ಕೊಡೋದು ಬಿಟ್ಬಿಟ್ಟು ಅವನ ಹೆಂಡತಿ ಹೆಸರಿಗೆ ಬರ್ಸ್ಕೊಂಡವನಲ್ರಿ, ಜನ ಮಾತಾಡ್ತಾವ್ರಿ. ಥೋ, ನಾಚಿಕೆಗೇಡು, ಥೋ ನಾಚಿಕೆಗೇಡು. ನನಗೆ ಗೊತ್ತಿರೋ ಹಂಗೆ ಸಿದ್ದರಾಮಯ್ಯ ತೀರಾ ಭ್ರಷ್ಟನೂ ಅಲ್ಲ, ಈ ಸೈಟು ಮಣ್ಣಿಗಾಗಿ ಆಸೆ ಪಟ್ಟವನು ಅಲ್ಲ ಅವನು. ಬಟ್ ಅದು ಯಾಕೆ ಈಗ ಹುಚ್ಚಿಡ್ಕೊಂಡ್ಬಿಟ್ಟಿದೆ ಅವ್ರಿಗೆ ಏನಕ್ಕೆ ಎರಡನೇ ಬಾರಿಗೆ ಈಗ ಹಾಗೆ ಇರೋದ್ರಲ್ಲಿ ಪ್ರಾಮಾಣಿಕವಾಗಿ ರಾಜ್ಯ ಆಡಳಿತ ಮಾಡಿದಂಥವ್ನು. ನಾನು ಅವರೆಲ್ಲ ಒಟ್ಟಿಗೆ ಓದಿದವರು, ಒಟ್ಟಿಗೆ ಲಾ ಪ್ರಾಕ್ಟೀಸ್ ಮಾಡಿದವರು. ಸುಮ್ಮನೆ ಬರೀ ಕಾನೂನು ಹೇಳ್ತೀರ, ನಾನು ಕಾನೂನು ಗೊತ್ತು, ನಾನು ಲಾಯರು, ನಾನು ಲಾಯರು ಅಂತ. ನೋ ನೋ, ಅವ್ರು ಯಾರು ನಿಮ್ಮ ಲಾ ಅಡ್ವೈಸರ್ ಒಬ್ರು ಕೂರಿಸ್ಕೊಂಡಿದ್ರು, ಅವ್ರು ಬರೇ ತಪ್ಪು ತಪ್ಪು ಹೇಳ್ತಾ ಇದ್ದಾನ್ರಿ ಇವನು. ಯಾರನ್ನೋ ಬಚಾವ್ ಮಾಡ್ಲಿಕ್ಕೆ ನೀವು ದಿಕ್ ತಪ್ತಾ ಇದ್ದೀರಾ, ನಿಮ್ಮನ್ನು ದಿಕ್ ತಪ್ಪಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಯಾರು ಕೂತ್ಕೊಂಡು ನಿಮ್ಮ UD minister real estate ಗಿರಾಕಿ, ಅವನ್ ಕೂರ್ಸ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಅಂತಂದ್ರೆ ಅವ ಏನೇನೋ ಹೇಳ್ತಾನೆ ಪ್ರೆಸ್ಸಲ್ಲಿ. ಅಯ್ಯೋ, ಅವನು ನಿಮ್ಮ ಮಂತ್ರಿ ಥರ ಬಿಹೇವ್ ಮಾಡಿ ಅಂದ್ರೆ, ಇಲ್ಲ ನಾನು ಕಂತ್ರಿ ಅನ್ನೋ ಥರ ಬಿಹೇವ್ ಮಾಡ್ತೇನೆ ನಮ್ಗೆ ದೊಡ್ಡ. It's not. ಹಾಗಾಗಿ ಇವತ್ತು ಹಲವಾರು ಪ್ರಶ್ನೆಗಳು ಇವತ್ತು ದಿವಸ ಹೇಳ್ತೇನೆ. ನೀವೇ ಹೇಳಿದ್ದೀರಾ ನನ್ನ 40 ವರ್ಷದ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿ ಇಲ್ಲ ಅಂತ. ಸಿದ್ದರಾಮಯ್ಯನವರೇ, ನಿಮ್ಮ ಶುಭ್ರ ಶ್ವೇತ ಪಂಚೆ ಕಪ್ಪು ಅಲ್ಲಲ್ಲೇ ಕಾಣ್ತಾ ಇದೆ. ನಿಮ್ಮ ಶುಭ್ರ ಶ್ವೇತಧಾರಿ ವಸ್ತ್ರಧಾರಿ, ನಿಮ್ಮ ಪಂಚೆ, ನಿಮ್ಮ ಬಿಳಿ ಟವಲೆಲ್ಲ ಎಲ್ಲೆಲ್ಲೋ ಕಪ್ಪು ಕಾಣಕ್ಕೆ ಶುರು ಆಗ್ಬಿಟ್ಟಿದೆ. ಸರ್ವ್ ಮಾಡ್ಕೊಳ್ಳಿಲ್ಲ ಅಂದರೆ ಪೂರ ಕಪ್ಪು ಮಾಡಿ ಮಾಡಿ ಹೊಟ್ಟೋಗ್ತಾರೆ ಅವ್ರು. ಜನ ಯಾರಿಗೇನು ಬೇಕು ನಿಮ್ಮ ಮೇಲೆ ಮಸಿ ಬಳ್ದು ಹೊಟ್ಟೋಗ್ತಾರೆ ಅತ್ತ ಕಡೆ. Be careful. ಯಾಕೆ ನಿಮ್ಮನ್ನು ಮೊದಲಿನ ನೋಡಿರೋ ನಾನು, ಮತ್ತು ಅದಷ್ಟೇ ಅಲ್ಲ, ನಿಮ್ಗೆಲ್ಲ ರೀತಿ ಸಹಾಯ ಮಾಡಿರೋ ನಾನು, ಸಹಾಯ ಮಾಡಿರೋ ನಾನು. ದೇವೇಗೌಡರು ಧರ್ಮ್ ಸಿಂಗ್ ಸರ್ಕಾರದಲ್ಲಿ ನೀವು ಉಪಮುಖ್ಯಮಂತ್ರಿ ಇದ್ದಾಗ ಮರ್ಸಿಲೆಸ್ ಆಗಿ ನಿಮ್ಮನ್ನು ಹೊರಗಾಕಿದ್ದವರು. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಗಿರಿನೂ ಕಿತ್ಕೊಂಡು ಜನತಾ ಪಾರ್ಟಿ ಪ್ರಾಥಮಿಕ ಸದಸ್ಯತ್ವವನ್ನು ಕಿತ್ಕೊಂಡು ನಿಮ್ಮನ್ನು ಹೊರಗಾಕಿದ್ದವರು. ಆಗ ನಿಮ್ಮನ್ನು ಕಾಪಾಡಿದ್ಯಾರು? ಕಾಂಗ್ರೆಸ್. ಕಾಂಗ್ರೆಸ್ ನಿಮ್ಮ ಆ ಕಾಂಗ್ರೆಸ್ಗೆ ಏನು ಮಾಡಿದ್ರಿ ನೀವು? ಉದ್ದಕ್ಕೂ ಕಾಂಗ್ರೆಸ್ಗೆ ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದೀರಾ, ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದೀರಾ. ಈ ಸುರೇಶನ್ ಬೆಳೆಸ್ತವ್ರು ಯಾರು? ಬೈರತಿ ಸುರೇಶನ್, ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ನೇಹಿತ ಸರಡಗಿಯವರು MLC ನಿಂತರು. ಅವ್ರ ವಿರುದ್ಧ ಇಂಡಿಪೆಂಡೆಂಟ್ ಆಗಿ ಯಾರನ್ನ ಹಾಕಿದ್ರಿ ನೀವು? ಇದೇ ಸುರೇಶ, ಇದೇ ಸುರೇಶ, ಇದೇ ಸುರೇಶನ್ ಹಾಕಿ ಸರಡಗಿನ ಸೋಲ್ಸಿದ್ರಿ. ನೀವು ಅಲ್ಪಸಂಖ್ಯಾತರ ವಿರೋಧಿ ಅಲ್ವಾ? ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ಸೋಲಿಸಿದವ್ರು ನೀವು. ನೆಕ್ಸ್ಟು ಇದೇ ಸುರೇಶ ಜಾಫರ್ ಶರೀಫ್ ಮೊಮ್ಮಗನ ಸೋಲಿಸ್ತಿಲ್ವ ಹೆಬ್ಬಾಳಲ್ಲಿ?
ನೀವು ಯಾರ್ಯಾರು ಸೋಲಿಸಿಲ್ಲ ನೀವು. ಕಾಂಗ್ರೆಸ್ ನಿಮ್ಗೆ ಆಶ್ರಯ ಕೊಟ್ಟರೆ ಕಾಂಗ್ರೆಸ್ಸನ್ನೇ ಮುಗಿಸುವಂಥ ಕೆಲಸ ಮಾಡ್ತೀರ ನೀವು. ಛೇ ಛೇ, ನೆವರ್. ನಿಮಗೆ ಕೃತಜ್ಞತೆ ಏನಾದರೂ ಇದೆಯಾ? ನಿಮ್ಗೆ ಏನಾದರೂ ಕೃತಜ್ಞತೆ ಏನಾದರೂ ಇದೆಯಾ ನಿಮ್ಗೆ ಸಿದ್ದರಾಮಯ್ಯ? ಭಾಳ ದಿವಸ ನಡೆಯಲ್ಲ ಇವೆಲ್ಲ. ನೀವು ನಿಮ್ಮ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದೀರಿ. ನಿಮ್ಗೇನಾದರೂ ಇವತ್ತು ರಾಜಕಾರಣದಲ್ಲಿ ಸಮಾಜದಲ್ಲಿ ಒಂದು ಗೌರವ ಇದ್ರೆ ಅದು ನಿಮ್ಮ ಹೆಂಡತಿ ಪಾರ್ವತಿಯವರಿಂದ. ನಾನು ಬಹಳ ಜನ ಮುಖ್ಯಮಂತ್ರಿಗಳನ್ನ ಮಂತ್ರಿಗಳನ್ನ ನೋಡಿ, ಇಂಟರ್ಫಿಯರೆನ್ಸ್ ಇಲ್ಲವೇ ಇಲ್ಲ ಪಾರ್ವತಿಯವ್ರದ್ದು ಎಲ್ಲೂ. ಪಾರ್ವತಿಯವ್ರನ್ನ ನೋಡಿರೋ ಜನನೂ ಇಲ್ಲ. ಅವರಿಂದ ನಿಮ್ಗೊಂದು ಗೌರವ ಇದೆ. ಬಟ್ ಈಗ ಅವ್ರ ಹೆಸರಲ್ಲಿ ತಗೊಂಡು ಅವ್ರನ್ನ ಹರಾಜಾಗ್ತಾ ಇದ್ದೀರಿ ನೀವು. ನಿಮ್ಮ ಹೆಂಡತಿ ಹೆಸರು ಇವತ್ತಿನ ದಿವಸ ಬೀದಿಗೆ ಬಂದವ್ರು ಯಾರು? ನೀವು ಸಿದ್ದರಾಮಯ್ಯನವರು. ನಿಮ್ಮ ಯಾವ BJP JDSನವರು ನಿಮ್ಮನ್ನ ಅಪಪ್ರಚಾರ ಮಾಡ್ತಾ ಇಲ್ಲ, ಹರಾಜಾಗ್ತಾ ಇಲ್ಲ. ನೀವೇ ಹರಾಜಾಕೋತಾ ಇದ್ದೀರಾ, ನೀವೇ ಹರಾಜಾಕ್ ಹೋಗ್ತಾ ಇದ್ದೀರಾ. BJPಯವರೆಲ್ಲ JDSನವರು ನಿಮ್ಮ ಕುಟುಂಬದ ಬಗ್ಗೆ ಬಂದಿಲ್ಲ ಅವರು. ನಿಮ್ಮ ಕುಟುಂಬ ಸತ್ಯವಂತರು ಅಂತ ಹೇಳೋದಕ್ಕೆ ಹೋಗಿ ನೀವು ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದನ್ನು ಕೊಡ್ತೀರಾ ನೀವು? ಛೇ, never in the history of Karnataka politics. ಹಾಗಾಗಿ ದಿನೇ ದಿನೇ ತಪ್ಪುಗಳು ಮಾಡ್ತಾನೆ ಇದ್ರಿ ಸಿದ್ದರಾಮಯ್ಯ. ಇದರಿಂದ ಏನು ಒಳ್ಳೆಯದಾಗಲ್ಲ, ಇದರಿಂದ ಏನು ಒಳ್ಳೆಯದು. ಬಂಡತನ ಪ್ರದರ್ಶನ ಯಾರಿಗೂ ಒಳ್ಳೆಯದಲ್ಲ. ಮತ್ತೆ ಆಲ್ ರೈಟ್.
ಇದು wrightnews.